ನಮಸ್ಕಾರ, ನಾನು ಕೆ ಜೂನಿಪೇಟೆ ಗ್ರಾಮ ಪಂಚಾಯತ್ನಿಂದ ಒಂದು ಎರಡನೇ ವಾರ್ಡಿನ ಮ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತೇನೆ. ಸತತ ಈಗ ಎರಡು ಬಾರಿ ಈಗ ಹತ್ತು ವರ್ಷಗಳ ಕಾಲ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಧ್ಯಕ್ಷರಾಗಿದ್ದು ನಾನು ಸೇವೆ ಸಲ್ಲಿಸಿರುತ್ತೇನೆ. ಹಾಗೆ ಸಾಕಷ್ಟು ಕೆಲಸಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತೇ ಮಾಡಿರ್ತೇನೆ ಮತ್ತು ಯಾವುದು ಜಾತ್ಯತೀತ ಮನೋಭಾವನೆ ಇಲ್ಲದೆ ಅಂತೂ ಒಳ್ಳೆಯ ಕೆಲಸ ಮಾಡ್ಕೊತ ಬಂದಿರ್ತೇವೆ. ಆದರೆ ಜನರ ಆಶೀರ್ವಾದ ಎರಡು ಸಲ ಮಾಡ್ಕೊಂಡು ಮೂರನೇ ಸಲನೂ ಆಶೀರ್ವಾದ ಜನ ನನ್ನ ಮೇಲೆ ಮಾಡ್ತಾರೆ ಅಂತೇಳಿ ಇನ್ನೂ ಹೆಚ್ಚಿನ ಕೆಲಸ ಮಾಡುವ ಇದು ಕೊಡಲಿ ಅಂತೇಳಿ ಜನ ಅವ್ರಿಗೆ ಎಲ್ಲರಲ್ಲಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇನೆ.
ಗುರು ಗುರುತು
ನನ್ನ ಗುರುತು ಆಟೋ ರಿಕ್ಷಾ ಇರ್ತದೆ. ಆಟೋ ರಿಕ್ಷಾದ ಇಪ್ಪತ್ತೇಳನೇ ತಾರೀಕಿಗೆ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದು ಜರುಗುವ ಚುನಾವಣೆಯಲ್ಲಿ ಆಟೋ ಗುರುತಿಗೆ ತಮ್ಮ ಮತವನ್ನು ಚಲಾಯಿಸಬೇಕಂತ ಕೇಳಿ.
ನಮಸ್ಕಾರ ರೀ. ಗ್ರಾಮ ಪಂಚಾಯತಿ ಕೆ ಜೂನಿಪೇಠ ವಾರ್ಡ ನಂಬರ್ ಎರಡು ಕಿಲ್ಲಾ ತೊರಗಲ್. ನಮ್ಮ ಮಾಜಿ ಅಧ್ಯಕ್ಷರು ಹಾಗೂ ಮಾಜಿ ಮೇ ಸದಸ್ಯರು ಇವರು ನಮಗೆ ಏನೈತಿ ಹತ್ತು ವರ್ಷ ಗಂಟ್ಲೆ ರಾಜಕೀಯ ಮಾಡ್ಯಾರು. ಹತ್ತು ವರ್ಷ ಗಂಟ್ಲೆ ನಮಗೆ ಏನೆಲ್ಲ ಇದು ಮಾಡ್ರು, ಎಲ್ಲ ಚಲೋನ ಮಾಡ್ಯಾರು, ಎಲ್ಲ ಕೆಲಸ ಅಭಿವೃದ್ಧಿನೇ ಮಾಡ್ಕೊಂತ ಬಂದಾರು. ಇನ್ನಾದ್ರು ಮುಂದೆ ಮಾಡ್ತಾರು ಮಾಡ್ತಾರೋ ಅನ್ನೋ ಭರವಸೆ ನಮಗೆ ಎಲ್ಲ ಜನಕ್ಕೆ ಐತಿ. ಮುಂದೆ ನಮಗೆ ಏನೈತಿ ಇದೊಂದು ಸಲ ಏನೈತಿ ಇವ್ರದ್ದು ಆದ್ರೆ ನಮಗೆ ಬರೋಬ್ಬರ ಆಗ್ತೈತಿ ರೀ.
ಇವ್ರ ಮತವನ್ನು ಕೊಟ್ಟು
ಇವ್ರಿಗೆ ಏನೈತಿಲ್ರಿ ಮತವನ್ನು ಕೊಟ್ಟು ಆರಿಸಿ ತರ್ಬೇಕಂತ ನಾವೆಲ್ಲರೂ ಆಟೋ ರಿಕ್ಷಾಕ್ಕೆ ಆರಿಸಿ ತರ್ಬೇಕಂತೇಳಿ ನಮ್ದೊಂದು ಎಲ್ಲ.
ಆಟೋ ಆಟೋ ರಿಕ್ಷಾ.